ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆ ತೆಳುವಾದ ಹೂರಣವನ್ನು ಗಟ್ಟಿಯಾಗಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾವು ಕಡಲೆಬೇಳೆ ತೊಗೊಂಡಿರ್ತೀವಲ್ಲ, ಕಡಲೆಬೇಳೆ ತೊಗೊಂಡು ಈ ಥರ ಕಡಲೆಬೇಳೆನ ತಗೊಂಡು ಅದನ್ನು ನಾವು ಕುದಿಸಿ ಕುದಿಸಿ ಈ ಥರ ಬೇಳೆ ಸಪ್ರೇಟಾಗಿ ಆಮೇಲೆ ಕಟ್ಟನ್ನು ಸಪ್ರೇಟಾಗಿ ಇಟ್ಕೊಂಡ್ಬಿಟ್ಟಿರ್ತೀವಿ, ಇಟ್ಕೋ ಇಟ್ಕೋಬೇಕು. ಅದಕ್ಕೆ ನಾವು ಬೆಲ್ಲನ ಮಿಕ್ಸ್ ಮಾಡಿ, ಆ ಬೇಳೆಗೆ ಬೆಲ್ಲನ ಮಿಕ್ಸ್ ಮಾಡಿ ಕಲಸಿ, ಆಮೇಲೆ ಅದಕ್ಕೊಂಚೂರು ಏಲಕ್ಕಿ ಪುಡಿ ಹಾಕಿ ಕಲಸ್ಬೇಕಾಗತ್ತೆ. ಈಗ ಒಂಚೂರು ಏಲಕ್ಕಿ ಪುಡಿನ ಹಾಕ್ತಾ ಇದ್ದೀನಿ ನಾನು. ಹಾಕಿ ಕಲಸಿ ಮಿಕ್ಸ್ ಮಾಡ್ತಾ ಇರ್ತೀವಲ್ಲ, ಆವಾಗ ಅದು ಈ ಥರ ನೀರು ಬಿಟ್ಕೊಳ್ಳುತ್ತೆ. ಈ ಥರ ನೀರು ಬಿಟ್ಕೊಂಡಾಗ ಏನಾಗುತ್ತೆ, ನಾವು ರುಬ್ಬಿದಾಗ ಏನಾಗುತ್ತೆ, ಅದು ತೆಳುವಾಗ್ಬಿಡುತ್ತೆ. ಅದು ಕಡುಬು ಮಾಡೋಕ್ಕೆ ಹೋದಾಗ ಈ ಥರ ಈ ಥರ ತೆಳುವಾಗ್ಬಿಡುತ್ತೆ ಅದು ಹೂರಣ. ಅದಕ್ಕೋಸ್ಕರ ಈ ಹೂರಣನ ನಾವು ಗಟ್ಟಿಯಾಗಿ ಮಾಡೋದು ಹೇಗೆ ಅಂತ ಈಗ ನಾವು ನೆಕ್ಸ್ಟ್ ನೋಡೋಣ. ಈ ಹೂರಣನ ಈ ಥರ ತೆಳುವಾದ ಹೂರಣವನ್ನು ಗಟ್ಟಿಯಾಗಿ ಹೆಂಗೆ ಮಾಡೋದಂದರೆ, ಈ ಥರ ಒಂದು ಕಾಟನ್ ಒಂದು ಬಟ್ಟೆ ತೊಗೋಬೇಕಾಗತ್ತೆ. ಕಾಟನ್ ಮೆದುವಾದ ಒಂದು ಬಟ್ಟೆ ತೊಗೋಬೇಕಾಗತ್ತೆ. ಅದರಲ್ಲಿ ಈ ಹೂರಣನ ಹಾಕ್ಕೋಬೇಕಾಗತ್ತೆ. ಇದೇನು ತೆಳುವಾದ ಹೂರಣ ಇರುತ್ತಲ್ಲ, ಅದನ್ನು ಈ ಥರ ಒಂದು ಕಾಟನ್ ಬಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕಾಗತ್ತೆ. ಈ ಥರ ಎಲ್ಲನೂ ಟ್ರಾನ್ಸ್ಫರ್ ಮಾಡಿಕೊಂಡು ಈ ಥರ ಎಲ್ಲನೂ ಟ್ರಾನ್ಸ್ಫರ್ ಮಾಡಿಕೊಂಡು ಅದನ್ನು ಈ ಥರ ಒಂದು ಬಟ್ಟೆಯಲ್ಲಿ ಹಾಕಿ ಅದನ್ನು ಸುತ್ತಲೂ ಈ ಥರ ನಾವು ತಗೊಂಡು ಈ ಥರ ಅದನ್ನು ನಡು ಬರೋ ಹಾಗೆ ಮಾಡಿ ಈ ಥರ ಅದನ್ನು ಮಾಡಿ ಅದರೊಳಗಿರೋ ನೀರನ್ನೆಲ್ಲ ನಾವು ಈ ಥರ ಪ್ರೆಸ್ ಮಾಡೋ ಮುಖಾಂತರ ನಾವು ನೀರನ್ನು ಎಲ್ಲ ತೆಗಿಬೇಕಾಗತ್ತೆ. ಆ ಹೂರಣದಲ್ಲಿರೋ ಎಲ್ಲ ನೀರೆಲ್ಲ ಅದು ಕೆಳಗಡೆ ಹೋಗುತ್ತೆ. ಈ ಥರ ಆದಷ್ಟು ನಾವು ಅದರಲ್ಲಿ ಎಷ್ಟು ನೀರಿರುತ್ತೋ ಅಷ್ಟು ನೀರನ್ನು ತೆಗಿಯೋಕ್ಕೆ ಪ್ರಯತ್ನ ಮಾಡಬೇಕಾಗುತ್ತೆ. ಈ ಥರ ಅದನ್ನು ಆ ನೀರನ್ನೆಲ್ಲ ತೆಗೆದ ಮೇಲೆ ಅದು ಈ ಥರ ಆಗುತ್ತೆ, ಈ ಥರ ಗಟ್ಟಿಯಾಗುತ್ತೆ. ನೋಡಿ ಯಾವ ಥರ ಆಗಿದೆ ಅಂತ. ಈ ಥರ ಆದಮೇಲೆ ನಾವು ಕಡುಬು ಮಾಡೋಕ್ಕೆ ಈಸಿ ಆಗುತ್ತೆ. ಆಮೇಲೆ ನಾವು ಈ ಥರ ಕಡುಬು ಮಾಡ್ಕೊಂಡು ತಿನ್ಬೋದು. ನೀವು ಟ್ರೈ ಮಾಡಿ ಹೇಗೆ ಅನ್ನಿಸ್ತಾ ಅಂತ ನನಗೆ ಹೇಳಿ. Thank you. ಈ ಥರ ನಾನು ತೆಳುವಾದ ಹೂರಣವನ್ನು ಗಟ್ಟಿಯಾಗಿ ಮಾಡೋದು ಹೇಗೆ ಅಂತ ನಾನು ನಿಮಗೆಲ್ಲ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you so much. Bye friends.